ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಂಜುಂಡ SR ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದರೆ ಕನಸಿನ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ. ಈಗಾಗಲೇ ಕನಸಿನ ಬಗ್ಗೆ ವಿಡಿಯೋ ಇದೆ. ಆದಾಗ್ಯೂ ಕೂಡ ಕನಸಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ಕನಸುಗಳು ಶುಭಕಾರಿ ಮತ್ತು ಸಕಾರಾತ್ಮಕ ಸೂಚನೆಗಳನ್ನು ನೀಡುತ್ತವೆ, ಯಾವ ಸ್ವಪ್ನಗಳು ಕನಸುಗಳು ನಕಾರಾತ್ಮಕ ಸೂಚನೆಗಳನ್ನು ನೀಡುತ್ತವೆ ಮತ್ತು ನಕಾರಾತ್ಮಕತೆಯನ್ನು ಹರಡುತ್ತವೆ ಮತ್ತು ಅಪಾಯವನ್ನು ಉಂಟು ಮಾಡುತ್ತವೆ, ಅದು ಯಾವ ಸಮಯದಲ್ಲಿ ಹೇಗೆ ಏನು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಲ್ಲಿಂದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದೆ ಅಂದರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. 3500ಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳು ಈ ಚಾನಲ್ನಲ್ಲಿ ಲಭ್ಯವಿದೆ, ಜ್ಞಾನವರ್ಧಕ ಇದ್ದಾವೆ. ಅವಶ್ಯವಾಗಿ ವೀಕ್ಷಿಸಿ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಬರೀರಿ. ಜೊತೆಗೆ ತಮ್ಮ ಸಮಸ್ಯೆಗಳು ಏನಾದರೂ ಇದ್ದರೆ, ಯಾವ ವಿಷಯಗಳಿಗಾಗಿ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಂದರೆ ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಿರ್ಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಗೂಢ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು ಅಥವಾ ಶಾಪ ಪಾಪಗಳಿಗೆ ಸಂಬಂಧಪಟ್ಟಂತೆ ಮಕ್ಕಳಿಗೆ, ಸ್ತ್ರೀಯರಿಗೆ, ಪುರುಷರಿಗೆ, ದೊಡ್ಡವರಿಗೆ, ಈ ರೀತಿಯಾಗಿ ಒಂದು ಕುಟುಂಬಕ್ಕೆ ಅಥವಾ ಒಂದು ವ್ಯವಹಾರಕ್ಕೆ, ಒಂದು ಹೆಸರು ಕೀರ್ತಿಗೆ ಸಂಬಂಧಪಟ್ಟ ಶಾಪ ಪಾಪಗಳಾಗಿದ್ದರೆ ಅದನ್ನು ಹೇಗೆ ಪತ್ತೆ ಮಾಡೋದು, ಸಂಸಾರಕ್ಕೆ ಸಂಬಂಧಪಟ್ಟಂತೆ ಶಾಪ ಪಾಪಗಳಾಗಿದ್ದರೆ ಹೇಗೆ ಪತ್ತೆ ಮಾಡೋದು, ಅದ್ರ ಬಗ್ಗೆ ಸಮಸ್ಯೆಗಳು ತಮಗೆ ಇದ್ದಂಥ ಪಕ್ಷದಲ್ಲಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳ ನಿವಾರಣೆಗೆ ಯಂತ್ರ ಕೂಡ ಮಾಡಿಸ್ಬೋದು. ಆದರೆ ಒಂದು ಕಂಡೀಷನ್ ಇರುತ್ತೆ, ಯಾರಿಗೆ ದೈವದ ಬಲ, ಅನುಗ್ರಹ, ಕೃಪೆ ಆ ಸಮಯಕ್ಕೆ ಲಭ್ಯ ಆಗಿರುತ್ತೆ ಅದನ್ನು ನಾನು ಕೆಲ ಪರೀಕ್ಷೆಗಳನ್ನು ಮಾಡಿದ ನಂತರದಲ್ಲಿ ಅವಕಾಶ ಇರುತ್ತೆ. ಇದನ್ನು ಗಮನಿಸಿ, ಚಾರ್ಜಸ್ ಕೂಡ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಜೊತೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಆತ್ಮಗಳ ಸಮಸ್ಯೆ, ವಾಮಾಚಾರ ಸಮಸ್ಯೆ, ಧ್ಯಾನದಲ್ಲಿ ಪ್ರಗತಿ ಆಗ್ತಾ ಇಲ್ಲದಿದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಆ ಧೂಪದ ಪೌಡರ್ನ ತರಿಸ್ಕೊಂಡು ಬಳಸಿ. ಆತ್ಮದ ಸಮಸ್ಯೆಗಳು ದೂರ ಆಗೋದ್ರ ಜೊತೆಗೆ ವಾಮಾಚಾರ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ವ್ಯವಹಾರ ಅನುಕೂಲಗಳಿಗೆ ದಾರಿ ಇದೆ. ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ನೀವು ಇದನ್ನು ಬಳಸ್ಕೋಬಹುದು. ಅನುಕೂಲ ತಾವೇ ನೋಡ್ಬೋದು, ನಿರಂತರವಾಗಿ ಬಳಸಬೇಕಷ್ಟೇ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ರೋಗ ರುಜಿನ ಏನಾಗಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಈ ಒಂದು ಆಯಿಲ್ ಆಗಿದೆ. ಕ್ರಮಬದ್ಧವಾಗಿ ಬಳಸಬೇಕು. ಇದಕ್ಕೆ ವಿಶೇಷವಾದ ವಿಡಿಯೋಗಳಿದೆ, ಅವಶ್ಯವಾಗಿ ವೀಕ್ಷಿಸಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವ ರೀತಿಯಾದಂಥ ಸ್ವಪ್ನಗಳು ದುಃಖಕರ ಸ್ವಪ್ನಗಳು, ಮೊದಲು ಈ ವಿಷಯವನ್ನು ತಗೊಳ್ಳೋಣ. ಏನಂದ್ರೆ, ಯಾವಾಗ ಮನುಷ್ಯನ ದೇಹದಲ್ಲಿ ಗಮನಿಸಿ, ಇದು ಎಲ್ಲರಿಗೂ ಕೂಡ ಸಮಸ್ತ ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ವರ್ಗ ಏನಿದೆ ಆ ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ಜೀವ ಅಂದರೆ ಎಲ್ಲ ಒಂದೇ. ಯಾವುದೇ ರೂಪ, ಬಣ್ಣ, ಸ್ಥಾನ, ಮಾನ, ಭಾಷೆ, ಆಹಾರ ಸೇವನೆ ಯಾವುದೇ ಆದರೂ ಅಷ್ಟೇ, ಜೀವ ಒಂದೇ. ಹಾಗಾಗಿ ಜೀವದ ಲಕ್ಷಣಗಳನ್ನು ನಾವು ಗಮನಿಸೋದಾದರೆ, ಯಾವಾಗ ಜೀವ ಅನಾರೋಗ್ಯ ಸ್ಥಿತಿಯಲ್ಲಿರುತ್ತೆ, ಗಮನಿಸಿ. ಅನಾರೋಗ್ಯ ಸ್ಥಿತಿ ಅಂದರೆ ಏನು? ಈಗ 10 ವರ್ಷಗಳಿಂದ ಚೆನ್ನಾಗಿದ್ರು, 20 ವರ್ಷದಿಂದ ಚೆನ್ನಾಗಿದ್ರು, ಯಾವುದೋ ಒಂದು ಕಾರಣಕ್ಕೆ ಜ್ವರ ಬಂದಿದೆ, ಚಳಿ ಬಂದಿದೆ, ಅದು ಅನಾರೋಗ್ಯ ಸಮಸ್ಯೆ ಅಲ್ಲ.
ಜ್ವರ ಚಳಿ ಬರ್ತಕ್ಕಂಥದ್ದು ಅಥವಾ ಇನ್ಯಾವುದಾದ್ರೂ ಸಮಸ್ಯೆಗಳು ಬರದೇ ಇರ್ತಕ್ಕಂಥ ದೇಹ ಎಂಬತಕ್ಕಂಥದ್ದೇನಿದೆ ಅದು ದೊಡ್ಡ ಅನಾರೋಗ್ಯ ಸಮಸ್ಯೆಯನ್ನು ಉಳ್ಳಂತಹ ದೇಹ. ಅಂದರೆ ಪ್ರಕೃತಿಗೆ ಸ್ಪಂದಿಸ್ತಾ ಇಲ್ಲ. ಪಂಚತತ್ವದಿಂದ ನಿರ್ಮಾಣ ಆಗಿರ್ತಕ್ಕಂಥ ದೇಹ ಈ ಪ್ರಕೃತಿಗೆ ಸ್ಪಂದಿಸದಿದ್ದರೆ ಅದು ಯಾವ ರೀತಿಯಾಗಿ ನ್ಯಾಚುರಲ್, ಸ್ವಾಭಾವಿಕ ಅಲ್ಲ, ಅಸ್ವಾಭಾವಿಕ. ಹಾಗಾಗಿ ಜ್ವರ ಬರೋದು, ಚಳಿ ಬರೋದು ಅಥವಾ ಕೆಮ್ಮಾಗೋದು, ಶೀತ ಆಗೋದು, ತಲೆನೋವು ಬರೋದು, ಇದೆಲ್ಲ ಬಂದು ಬಂದು ಹೋಗುತ್ತೆ ನೋಡಿ, ಅದು ಸಹಜವಾದದ್ದು, ಅಸಹಜ ಖಂಡಿತ ಅಲ್ಲ. ರೋಗಗಳೇ ಬರೆದಿದ್ದಂತಹ ದೇಹಗಳು ಅಸಹಜವಾದದ್ದು. ಆದರೆ ಇಲ್ಲಿ ರೋಗಗಳಿಗೆ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಯಾವುದೋ ಅದಕ್ಕೆ ವ್ಯಾಧಿ ಅಂತ ಕರಿತೀವಿ, ರೋಗ ಅಂತ ಕರೆಯೋದಿಲ್ಲ, ಅದನ್ನು ನಾವು ವ್ಯಾಧಿ ಅಂತ ಕರಿತೇವೆ. ಯಾವಾಗ ಅದನ್ನು ವ್ಯಾಧಿ ಅಂತ ಕರೀಲಾಗುತ್ತೆ ಅಂದರೆ ಯಾವ ಸಮಸ್ಯೆ ಅಲ್ಪಕಾಲದಲ್ಲಿ ಗುಣಮುಖವಾಗುವುದಿಲ್ಲ ಅಥವಾ ಗುಣವಾಗುವುದಿಲ್ಲ, ದೀರ್ಘಕಾಲದವರೆಗೂ ಚಲಿಸುತ್ತದೆ, ಅಂದರೆ ನಡೆಯುತ್ತೆ ಮನುಷ್ಯನ ದೇಹದಲ್ಲಿ, ಆ ಒಂದು ಸಮಸ್ಯೆಗಳಿಗೆ ವ್ಯಾಧಿ ಅಂತ ನಾವು ಕರಿತೇವೆ. ಈ ರೀತಿಯಾಗಿ ವ್ಯಾಧಿಗಳಾಗ್ತಾ ಇದ್ದು ದಿನದಿಂದ ದಿನಕ್ಕೆ ದೇಹ ಕೃಶವಾಗೋದು ಅಥವಾ ದೇಹ ಹಾಳಾಗೋದು, ರೋಗ ರುಜಿನಗಳಾಗೋದು, ಆಪ್ರೇಷನ್ ಮಾಡಿಸ್ಕೊಳ್ಳೋದು ಅಥವಾ ಯಾವುದೋ ರೀತಿಯಾಗಿ ಟ್ರೀಟ್ಮೆಂಟಿಗೆ ಒಳಪಡಿಸೋದು, ತಿಂಗ್ಳುಗಟ್ಟಲೆ ವರ್ಷಾನುಗಟ್ಟಲೆ ಅವರನ್ನು ಯಾವ್ದಾದ್ರು ಒಂದು ಕೋಣೆಗೆ ಹಾಕೋದು, ಟ್ರೀಟ್ಮೆಂಟಿಗೆ ಒಳಪಡಿಸೋದು, ಎಲ್ಲಿಗಾರು ಕಳಿಸ್ಬಿಡೋದು, ಈ ರೀತಿಯಾದಂಥ ಸ್ಥಿತಿಗತಿಗಳೇನು ನಿರ್ಮಾಣ ಆಗ್ತಾ ಇರತ್ತೆ. ಅಂತಹ ದೇಹಗಳಿಗೆ ಲೋಕದಾದ್ಯಂತ ಭೂಮಿ ಆದ್ಯಂತ ಇರ್ತಕ್ಕಂಥ ಮನುಷ್ಯ ವರ್ಗಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ನಿರಂತರ ಬಾಧೆಗಳು ದೇಹದಲ್ಲಿದ್ದರೆ ದಿನದಿಂದ ದಿನಕ್ಕೆ ಅನಾರೋಗ್ಯ ಸಮಸ್ಯೆಗಳು ಒಂದಲ್ಲ ಒಂದು ಜೊತೆಗೂಡುತ್ತಿರ್ತವೆ, ಅಥವಾ ಒಂದು ಸಮಸ್ಯೆ ಕಡಿಮೆ ಆದರೆ ಮತ್ತೊಂದು ಸಮಸ್ಯೆ ನಿರ್ಮಾಣ ಆಗ್ತಾ ಇರುತ್ತೆ. ಈ ರೀತಿಯಾದಂಥ ದೇಹಗಳೇನಿರೋದಿಲ್ಲ. ಪ್ರಪಂಚ ವರ್ತಮಾನ ಕಾಲದಲ್ಲಿ ಇರ್ತಕ್ಕಂಥ, ಪ್ರಪಂಚದಲ್ಲಿ ಇರ್ತಕ್ಕಂಥ ವರ್ತಮಾನ ಕಾಲದಲ್ಲಿ ಇರ್ತಕ್ಕಂಥ ದೇಹಗಳನ್ನು ತಾವು ವೀಕ್ಷಿಸಬಹುದು. ಹೀಗಿದ್ದಾಗ ಎಲ್ರಿಗೂ ಈ ರೀತಿ ನಿರಂತರ ಸಮಸ್ಯೆ ಇರೋದಿಲ್ಲ. ಯಾರಿಗೆ ಆತ್ಮದ ಹಾವಳಿ ಇರುತ್ತೆ, ಗ್ರಹಗತಿಗಳು ಆ ಸಮಯಕ್ಕೆ ಸರಿ ಇರೋದಿಲ್ಲ. ಗ್ರಹಗತಿಗಳು ನಿಮ್ಮನ್ನು ನೋಡ್ತಾ ಇರ್ತಾರೆ, ನಿಮ್ಮ ಲೆಕ್ಕಾಚಾರ ಮಾಡ್ತಾ ಇರ್ತಾರೆ. ಪೂರ್ವದ್ದು ಲೆಕ್ಕಾಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ಸಂಪೂರ್ಣ ಒಂದು ಪರಿಹಾರ ಮಾಡಿಕೊಡ್ಲಿಕ್ಕೆ ಫ್ರೀ will ಬರ್ತು, ಅದನ್ನು ಬಿಟ್ಟು ಆ ಸಮಸ್ಯೆಯಿಂದ ಎಸ್ಕೇಪ್ ಆಗಲಿಕ್ಕೆ, ತಪ್ಪಿಸ್ಕೊಳ್ಳಿಕ್ಕೆ ಫ್ರೀ will ಇರೋದಿಲ್ಲ. ಹಾಗಾಗಿ ನೀವು ಬಂಧನದಲ್ಲಿರ್ತೀರ. ಅಂಥ ಸಂದರ್ಭದಲ್ಲಿ ಏನು ನಡಿಬೇಕು ಅದಕ್ಕೆ ತಕ್ಕಂತೆ ಆತ್ಮಗಳ ಹಾವಳಿಯಾಗಿರ್ತಾ. ಆತ್ಮಗಳ ಹಾವಳಿಯಾಗಿದ್ದಾಗ ಯಾರಿಗೇ ಆಗಲಿ ಸ್ವಪ್ನಗಳು ಬಿದ್ದರೆ ಆ ಸಂದರ್ಭವನ್ನು ಗಮನಿಸಿ. ದೇವರಲ್ಲಿ ಹೋಗಿದ್ರಿ, ಪ್ರಾರ್ಥನೆಯನ್ನು ಮಾಡಿದ್ರಿ, ಪೂಜೆಯನ್ನು ಮಾಡಿದ್ರಿ, ಮಂತ್ರವನ್ನು ಹೇಳಿದ್ರಿ, ಜಪತಪಗಳನ್ನು ಮಾಡಿದ್ರಿ, ಹೋಮ ಹವನ ದಾನ ಧರ್ಮ ಇತ್ಯಾದಿ ಪುಣ್ಯ ಕಾರ್ಯಾದಿಗಳನ್ನು ನೀವು ಮಾಡಿದ್ರಿ. ಆ ಸಂದರ್ಭದಲ್ಲಿ ನಿಮಗೆ ದೇಹದಲ್ಲಿ ರೋಗ ಇದ್ದು ಗಮನಿಸಿ, ಆಹಾರ ಸೇವನೆ ಮಾಡಿರ್ತಕ್ಕಂಥದ್ದು ಸಂಪೂರ್ಣ ಚೆನ್ನಾಗಿ ಜೀರ್ಣ ಆಗ್ತಾ ಇದ್ರೆ, ನಿಮ್ಗೆ ರೋಗ ಇರಲಿ, ನೀವು ದೇವರಿಗೆ ಹೋಗಿದ್ರಿ, ಜೀರ್ಣ ಆಗ್ತಾ ಇದ್ರೆ, ನಿಮಗೆ ನಿದ್ದೆ ಚೆನ್ನಾಗಿ ಬರ್ತಾ ಇದ್ರೆ, ನಿಮಗೆ ಮೈಯಲ್ಲಿ ಊತ ಇಲ್ಲ, ಕಡ್ತಾ ಇಲ್ಲ, ಬಾಧೆ ಇಲ್ಲ, ಅಥವಾ ನಿಮಗೆ ತಲೆ ತಿರುಗ್ತಾ ಇಲ್ಲ, ಬೀಳ್ತಾ ಇಲ್ಲ, ಈ ರೀತಿಯಾದಂತಹ ಲಕ್ಷಣಗಳ, ಹಾನಿಕಾರಕ ಲಕ್ಷಣಗಳಿಲ್ಲ, ಆದರೂ ದೇಹದಲ್ಲಿ ಬಾಧೆ ಇದೆ, ಏನು ತೊಂದರೆ ಇಲ್ಲ. ದೇವರಿಗೆ ಹೋಗಿದ್ದರೆ ನೀವು ಅನ್ಯ ಸಕಾರಾತ್ಮಕ ಆಚರಣೆ, ಈಗ ವಿಡಿಯೋದಲ್ಲಿ ಏನು ಹೇಳಿದೆ ಆ ಆಚರಣೆಯನ್ನು ತಾವು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ದೇವರ ಮೂಲಕ ಯಾವುದಾದ್ರೂ ಸೂಚನೆಗಳು ನಿಮಗೆ ಕನಸಿನಲ್ಲಿ ಲಭ್ಯ ಆದರೆ ಅದು ಸಕಾರಾತ್ಮಕ.
ಇದಕ್ಕೆ ತದ್ವಿರುದ್ಧವಾಗಿ ಯಾವುದಾದ್ರೂ ಸ್ವಪ್ನಗಳು ಬಿದ್ದರೆ, ದೇಹ ಬಾಧೆಗೊಳಗಾಗಿದೆ, ನಿದ್ದೆ ಮಾಡ್ಲಿಕ್ಕಾಗ್ತಾ ಇಲ್ಲ ಮನುಷ್ಯನಿಗೆ, ಆಗ ಯಾವಾಗಲೋ ಒಂದು 10 ನಿಮಿಷ, ಒಂದು ಅರ್ಧ ಗಂಟೆ, ಒಂದು ಗಂಟೆ ನಿದ್ದೆ ಬಂದುಬಿಟ್ಟಿದ್ದ. ಆ ನಿದ್ದೆ ಬಂದರೂ ಹೇಗೆ ಮೈಯೆಲ್ಲ ನೋವು, ವಿಪರೀತ ಬೆವರು, ವಿಪರೀತ ಭಯ, ವಿಪರೀತ ದುಃಖ, ವಿಪರೀತ ಒಂದು ರೀತಿಯಾಗಿ ಮೈಯನ್ನು ಬಟ್ಟೆ ಹಿಂಡ್ತಾರಲ್ಲ ಆ ರೀತಿಯಾಗಿ ಹಿಂಡ್ದಂಗಾಗಿದೆ. ಆದರೂ ಗಾಬರಿ, ಆ ನಿದ್ದೆ ಮಾಡ್ತಾಯಿದ್ರು ಕೂಡ ಜೀವ ನಿದ್ದೆ ಮಾಡ್ತಾ ಇಲ್ಲ ಅನ್ನೋ ರೀತಿಯಾಗಿ ಈ ಥರ ದೊಡ್ಡ ಮಟ್ಟದ ಹಾನಿಕರ ಆಗಿದ್ದಾಗ ಆಗ ಬೀಳ್ತಕ್ಕಂಥ ಸ್ವಪ್ನಗಳು ಸ್ವಪ್ನಗಳಲ್ಲ, ಬದಲಿಗೆ ಆತ್ಮಗಳು ಜೀವಗಳ ಜೊತೆ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಸ್ವಂತ ಜೀವದ ಜೊತೆ ಆ ಎಳೆದುಕೊಂಡು ಹೋಗ್ತಕ್ಕಂಥದ್ದು ಅಥವಾ ಬಾಧೆಗೊಳಪಡಿಸ ಈ ಥರದ ಪೈಪೋಟಿ ನಡೀತಾ ಇರ್ತಾ, ಅದನ್ನು ಸ್ವಂತ ಜೀವವನ್ನು ದಿಕ್ಕು ತಪ್ಪಿಸ್ತಕ್ಕಂಥದ್ದಾಗ್ತಾ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಂಡು ಕಂಡ ವಿಷಯಗಳನ್ನು ಏನು ನೆನಪು ಮಾಡ್ಕೋತಾವೆ, ಅದು ನಿಮಗೆ ಸ್ವಪ್ನ ಅನಿಸುತ್ತೆ, ಅದು ಸ್ವಪ್ನ ಅಲ್ಲ. ಯಾವಾಗ ದೇಹದಲ್ಲಿ ಬಾಧೆ ಇರುತ್ತೆ, ವಿಪರೀತ ನೋವಿರುತ್ತೆ, ಇಂಥ ಸಮಸ್ಯೆ ಇರುತ್ತೆ, ಆದರೂ ಕೂಡ ಹೇಗೋ ಒಂದು ಸ್ವಲ್ಪ ನಿದ್ದೆ ಮಾಡ್ತಾರೆ, ಹೇಗೋ ಒಂದು ಸ್ವಲ್ಪ ಆರಾಮ ತಗೋತಾರೆ, ಹೇಗೋ ಒಂದು ಮಾತ್ರೆ ತೊಗೊಂಡ್ರೆ ಒಂದು ಅನುಕೂಲ ಆಗುತ್ತೆ. ಆ ಸಂದರ್ಭದಲ್ಲಿ ಏನು ಆತ್ಮಗಳ ಹಾವಳಿ ಇರುತ್ತೆ, ಆ ಸ್ವಪ್ನದಲ್ಲಿ ಬೀಳ್ತಕ್ಕಂಥದ್ದು ಅಪಾಯಕಾರಿ. ಇನ್ನೊಂದು ಸಾರಿ ಹೇಳ್ತೀನಿ, ಯಾವಾಗ ಪೂರ್ಣ ಪ್ರಮಾಣದಲ್ಲಿ ನಾನು ಮೊದಲು ಹೇಳಿದಂಥ ಲಕ್ಷಣಗಳು ಹಾನಿಕಾರಕ ಇದ್ದು ಆಗ ನಿಮಗೆ ಸ್ವಪ್ನಗಳು ಬೀಳ್ತಾ ಇದ್ರದ್ದು ಸ್ವಪ್ನಗಳೆಲ್ಲ ಬದಲಿಗೆ ನಿಮ್ಮ ಜೀವವನ್ನು ಹೆದರಿಸ್ತಕ್ಕಂಥದ್ದು, ನಿಮ್ಮ ಜೀವವನ್ನು ಹತೋಟಿಗೆ ಇಡ್ತಕ್ಕಂಥದ್ದು, ಬಾಧೆಯನ್ನು ಕೊಡ್ತಕ್ಕಂಥದ್ದು. ಅದು ಆತ್ಮಗಳು ಲಕ್ಷಣ, ಅದು ಕನಸಲ್ಲ, ಅದು ಭಯಪಡಿಸ್ತಕ್ಕಂಥದ್ದು. ಜೀವವನ್ನು ಹತೋಟಿಗೆ ತಗೊಂಡು ಹಾಳು ಮಾಡಲಿಕ್ಕೆ ಏನೇನು ಕಾರ್ಯ ಬೇಕೋ ಅದನ್ನು ಮಾಡೋದು, ಅದು ಯಾವುದು ಸೂಚನೆ ಇತ್ಯಾದಿ ಏನೂ ಅಲ್ಲ. ಹಾಗಾಗಿ ಆತ್ಮದ ಹಾವಳಿಗೆ ತುತ್ತಾಗಿರ್ತಕ್ಕಂಥವ್ರು ಹೆಚ್ಚಿನದಾಗಿ ಒಂದು ನಷ್ಟಕ್ಕೆ ಒಳಗಾಗೋದು ಅಂದರೆ ಅದು ಈ ರೀತಿಯಾಗಿ ಸ್ವಪ್ನ ಬಿದ್ದಾಗ, ಈ ರೀತಿಯಾಗಿ ಬಾಧೆ ಆದಾಗ, ಮತ್ತು ಆ ಜೀವ ಒಂಟಿ ಇದ್ದು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದು, ಎಲ್ಲಾದರೂ ಕೂತ್ಕೊಳ್ಳೋದು, ಜನಗಳನ್ನು ಬಿಟ್ಟು ಕೂರೋದು, ಒಂದೇ ಕಡೆ ಸೇರ್ಪಡೆ ಆಗಿಬಿಡೋದು, ಏನಾದರೂ ಕಾರಣಗಳಿರಲಿ ಆ ಸಂದರ್ಭದಲ್ಲಿ ಆಗ ಹತೋಟಿಗೆ ತೊಗೊಳ್ಳೋದ್ರ ಬದಲಿಗೆ ನಷ್ಟ ಮಾಡಿಬಿಡ್ತಾ. ಆಗಲೇ ನೀವು ಬೇಕಾದರೆ ಆಲ್ ಓವರ್ ವರ್ಲ್ಡ್ ನೀವು ಬೇಕಾದ್ರೆ ರಿಸರ್ಚ್ ಮಾಡಿ, ಯಾರು ಆತ್ಮಹತ್ಯೆಗೆ ಒಳಗಾಗಿರ್ತಾರೆ ಅವರೇ ಸ್ವಯಂ ವಿಷ ಕುಡ್ದಿರ್ತಾರೋ, ಚಾಕು ಚುಚ್ಕೊಂಡಿರ್ತಾರೋ, ಹ್ಯಾಂಗೆ ಮಾಡ್ಕೊಂಡಿರ್ತಾರೋ, ಈ ಥರದವ್ರನ್ನ ನೀವು ನೋಡಿ. ಅವರು ಜನಗಳ ಮಧ್ಯೆ ಜಾಸ್ತಿ ಇರೋದಿಲ್ಲ, ಜನಗಳ ಒಡನಾಟದಲ್ಲಿರೋದಿಲ್ಲ. ಕೆಲಸ ಅಂತನಾದರೂ ತಗೊಳ್ಳಿ, ಬಿಸ್ನೆಸ್ ಅಂತನಾದ್ರೂ ತಗೊಳ್ಳಿ, ನಟನೆ ಅಂತನಾದರೂ ತಗೊಳ್ಳಿ, ರಾಜಕೀಯ ಅಂತನಾದ್ರೂ ತಗೊಳ್ಳಿ, ಧಾರ್ಮಿಕತೆ ಅಂತನಾದ್ರೂ ತಗೊಳ್ಳಿ, ಇನ್ಯಾವ್ದಾದ್ರು ಒಂದು ಕಲೆ ಚಟುವಟಿಕೆ, ಸೈಂಟಿಸ್ಟ್ ಅಂತ ಏನಾದರೂ ತಗೊಳ್ಳಿ, ಬೇಕಾದ್ರೆ ಅವರು ಯಾವುದೇ ಮಾಧ್ಯಮದಲ್ಲಿರಲಿ, ಅವರ ಜೀವನವನ್ನು ಒಂದು 4-5 ವರ್ಷ ವೀಕ್ಷಣೆಯನ್ನು ಮಾಡಿ, ಅದ್ರ ಹಿಂದಿನ ಅವ್ರಿಗೆ ಯಾವಾಗ ಸಾವಾಗಿರುತ್ತೆ ಅದರ ಒಂದು 4-5 ವರ್ಷದ ರಿಸರ್ಚ್ ಮಾಡಿ. ಯಾಕೆಂದರೆ ಅವ್ರು ಸತ್ತೋಗಿರ್ಬೇಕು, ಅವ್ರ ಬಗ್ಗೆ ಡಾಟಾ ಸಿಕ್ಬಿಡುತ್ತೆ. ಏಕೆಂದರೆ ಅದನ್ನು ಈಗೇನು ಕ್ರಿಯೇಟ್ ಮಾಡಬೇಕಾಗಿಲ್ಲ, ಈಗಲೂ ವರ್ತಮಾನದಲ್ಲಿ ಬೇಕಾದಷ್ಟು ಕಡೆ ನಡೀತಾ ಇದೆ. ಅದರಿಂದಾಗಿ ಲೋಕದಲ್ಲಿ ಏನು ಸಮಸ್ಯೆ, ಏನು ಸಮಸ್ಯೆ, ಒಳ್ಳೇದಕ್ಕಿಂತ ಸಮಸ್ಯೆಗಳನ್ನು ನೋಡ್ತಕ್ಕಂಥದ್ದೇ ಜಾಸ್ತಿ ಆಗೋಗ್ಬಿಡುತ್ತೆ. ಯಾಕೆಂದರೆ ಇಂಥವು ಹಾವಳಿ ಇದೆ ಎಲ್ಲ ಕಡೆ. ಹಾಗಾಗಿ ವರ್ತಮಾನದಲ್ಲಿ ಇರ್ತಕ್ಕಂಥವ್ರನ್ನ ನೀವು ವೀಕ್ಷಣೆ ಮಾಡಿದ್ರೂ ಕೂಡ ಗೊತ್ತಾಗುತ್ತೆ, ಎಚ್ಚೆತ್ಕೊಬಿಡಿ, ಆ ಥರ ಇದ್ದರೆ ಮುಂದಕ್ಕೆ ಬಲು ಸಮಸ್ಯೆ ಇದೆ ಅಂತ ಅರ್ಥ. ಹಾಗಾಗಿ ಜೀವಗಳಿಗೆ ಬಾಧೆಯನ್ನು ಕೊಡ್ತಕ್ಕಂಥದ್ದೇನು, ನೀವು ಒಂಟಿಯಾಗಿ ಮಾಡ್ತಕ್ಕಂಥದ್ದು ಇತ್ಯಾದಿ ಸಮಸ್ಯೆಗಳು ಇರಲಿ. ಇಂತಹ ವಿಷಯಗಳನ್ನು ನೀವು ಇನ್ನೊಂದು ಟಾಪಿಕಲ್ಲೂ ಕೂಡ ನೀವು ವೀಕ್ಷಿಸ್ಬೋದು. ಈಗ ಸ್ವಪ್ನಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಅರೆಬರೆ ಸ್ಥಿತಿಯಲ್ಲಿ ಇರ್ತೀರಿ, ಅರೆಬರೆ ಪ್ರಜ್ಞಾ ಸ್ಥಿತಿ, ಒಂದು ಸ್ವಲ್ಪ ನಿದ್ದೆ ಮಾಡ್ತೀರಿ, ಎಚ್ಚರಾಗ್ತೀರ, ಆಹಾರ ಸೇವನೆ ಮಾಡಿದ್ರೆ ಸ್ವಲ್ಪ ಜೀರ್ಣ ಆಗುತ್ತೆ, ಮಾತ್ರೆ ಕುಡಿತೀವಿ ಸ್ವಲ್ಪ ಗುಣ ಆಗುತ್ತೆ. ಆದರೆ ಒಂದು ಕಾಯಿಲೆ ಮುಗಿದ್ಮೇಲೆ ಮತ್ತೊಂದು ಕಾಯಿಲೆ ಆಗುತ್ತೆ, ಇನ್ನೊಂದು ನೋವು ಮುಗಿದ್ಮೇಲೆ ಮತ್ತೊಂದು ನೋವಾಗುತ್ತೆ. ಈಗ ದೇಹ ಚೆನ್ನಾಗಿದೆ, ಜೀವನದ ಸಮಸ್ಯೆ ಬಂತು, ಮನೆಯಲ್ಲಿ ಗಲಾಟೆಗಳಾದವು, ಹೊರಗಡೆ ಗಲಾಟೆಗಳಾದವು, ಹಣ ಖರ್ಚಾಯಿತು, ಯಾವ್ದಾದ್ರು ರಿಪೇರಿಗೆ ಬಂತು, ಯಾವ್ದಾದ್ರು ನಷ್ಟ ಆಯಿತು, ಯಾರನ್ನಾರು ಅಡ್ಮಿಟ್ ಮಾಡಬೇಕಾಗಿತ್ತು, ಯಾರಿಗಾದ್ರೂ ಘಟನೆಗಳು ನಡೆದು, ಆಕ್ಸಿಡೆಂಟು ಇತ್ಯಾದಿ ಆಯಿತು, ಯಾವುದಾದ್ರೂ ಹಾನಿಕಾರಕ ಸಂಗತಿಗಳು ಘಟನೆ ನಡೆದು ಮಕ್ಕಳ ಜೊತೆನ, ಬೇರೆಯವ್ರ ಜೊತೆನ, ತಂದೆ ತಾಯಿ ಜೊತೆನ, ಕುಟುಂಬ ದೊಡ್ಡಪ್ಪ ಚಿಕ್ಕಪ್ಪ ಅದಕ್ಕೆನ ಎಂಥದ್ದೋ ಒಂದು ಸಂಬಂಧದಲ್ಲಿ ಈ ರೀತಿ ಪದೇ ಪದೇ ಮನೆಯಲ್ಲಿ ಶಾಂತಿ ಇಲ್ಲ, ಮನದಲ್ಲಿ ಶಾಂತಿ ಇಲ್ಲ, ಜೀವನದಲ್ಲಿ ಶಾಂತಿ ಇಲ್ಲ. ಒಂದಕ್ಕೊಂದು ನೀವು ತಳಕಾಕಿ ನೋಡಿದ್ರೆ ಒಂದಕ್ಕೊಂದು ಕನೆಕ್ಟಿವಿಟಿ ಇದ್ದೇ ಇರ್ತೀವಿ, ಎಲ್ಲ ಕಡೆ ಆತ್ಮದ ಹಾವಳಿ ಅದು ರಾಶಿ ರಾಶಿ ಇರ್ತಾ. ಇಂಥ ಸಂದರ್ಭದಲ್ಲಿ ನೀವು ಗಮನಿಸಿದಾಗ ನಿಮಗೆ ಬೀಳ್ತಕ್ಕಂಥ ಸ್ವಪ್ನ ಎಲ್ಲ ಆಗ ದೈವ ಯಾವ ಮಕ್ಕಳನ್ನು ಕೂಡ ನೋಯಿಸೋದಿಲ್ಲ. ಆ ಟೈಮಲ್ಲಿ ನಾನು ಅವರಿಗೆ ಸ್ವಪ್ನವನ್ನು ಕೊಟ್ಟರೆ ಅಥವಾ ಸ್ವಪ್ನದಲ್ಲಿ ಸಂದೇಶವನ್ನು ಕೊಟ್ಟರೆ ಅವರು ಈಗ ಎಚ್ಚೆತ್ಕೊಂಡಿದ್ದಾರೋ, ಅವರು ನಿಜ ಸತ್ಯವನ್ನು ಅರ್ಥಕೋತಾರೋ ಇಲ್ವೋ ಅಂತ ಗೊತ್ತಿರುತ್ತೆ ಭಗವಂತನಿಗೆ. ಹಾಗಾಗಿ ಈಗ ಮ್ಯಾಕ್ಸಿಮಮ್ ಅಂಥ ಸಂದರ್ಭದಲ್ಲಿ ಸ್ವಪ್ನಗಳ ಮೂಲಕ ಯಾವುದೇ ಸೂಚನೆ ಕೊಡೋದಿಲ್ಲ. ಆದರೆ ನಿಮ್ಮ ಕುಟುಂಬದಲ್ಲಿ ಯಾರು ಬಾಧೆಗೊಳಗಾಗಿರ್ತಾರೆ ಅವರನ್ನು ಬಿಟ್ಟು ಯಾರು ಚೆನ್ನಾಗಿರ್ತಾರೆ, ಯಾರು ಸ್ವಲ್ಪ ಆರೋಗ್ಯಪೂರ್ಣವಾಗಿದ್ದಾರೆ, ಈಗ ಗ್ರಹಗತಿಗಳು ಚೆನ್ನಾಗಿದ್ದಾವೆ, ಅವರಿಗೆ ಆತ್ಮಬಲ ಚೆನ್ನಾಗಿದ್ದೆ, ಸ್ಟ್ರಾಂಗ್ ಇದ್ದೆ, ಅವರಿಗೆ ಸ್ವಪ್ನದ ಮೂಲಕ ತೋರಿಸ್ತಾರೆ, ಅವ್ರ ಮೂಲಕ ಮಾತನಾಡಿಸ್ತಾರೆ. ಆದರೆ ಈ ಸ್ವಪ್ನಗಳೇನು ಬೀಳ್ತಾವೆ ಇದೆಲ್ಲ ಸುಳ್ಳು, ಹಾನಿ ಉಂಟು ಮಾಡ್ತಕ್ಕಂಥದ್ದು. ಹಾಗಾದರೆ ಶುಭ ಲಕ್ಷಣಗಳು ಇದಕ್ಕೆ ತದ್ವಿರುದ್ಧವಾಗಿ ನೀವು ಆಲೋಚನೆಯನ್ನು ಮಾಡಬೇಕು. ಯಾವ ವಿಷಯಗಳನ್ನು ನಾನು ಇಲ್ಲಿ ಹೇಳಿದೆ, ಯಾವ ವಿಷಯಗಳಿದ್ರೆ ಹಾನಿಕಾರಕ ಸ್ವಪ್ನಗಳು ಬರ್ತಾವೆ, ಆ ರೀತಿಯಾದಂಥ ಲಕ್ಷಣಗಳಿಲ್ಲದಿದ್ದರೆ, ತದ್ವಿರುದ್ಧವಾದಂಥ ಲಕ್ಷಣಗಳಿದ್ದರೆ ಅದು ಸೂಚನೆಗಳು. ಗಮನಿಸಿ, ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರಿ, ಆರೋಗ್ಯ ಚೆನ್ನಾಗಿತ್ತು, ಮನಸ್ಸು ಚೆನ್ನಾಗಿತ್ತು, ಒಂದು ಬಾಂಧವ್ಯ ಮನೆಯಲ್ಲಿ ವಾತಾವರಣ ಚೆನ್ನಾಗಿದೆ, ಹೊರಗಡೆ ವಾತಾವರಣ ಚೆನ್ನಾಗಿದೆ, ಕೆಲಸ ಕಾರ್ಯದಲ್ಲಿ ನಿಮಗೆ ಜೀವಗಳು ಸಾಕಾರವನ್ನು ನೀಡ್ತವೆ, ಅಂದರೆ ದೇಹಗಳು ಮನುಷ್ಯರು, ಒಂದು ಮಾತುಕತೆ, ಪ್ರೀತಿ ವಿಶ್ವಾಸದಲ್ಲೆಲ್ಲ ಕೂಡ ನಡೀತಾ ಇದೆ ಘಟನೆಗಳು. ನೀವು ನಿದ್ದೆ ಮಾಡುವ ಮುನ್ನ ಯಾರ ಜೊತೆಗೂ ಜಗಳಾಡಿಲ್ಲ, ಯಾರಿಗೂ ಹೊಟ್ಟೆ ಕಿಚ್ಚಲ್ಲಿ ಮಾತಾಡಿಲ್ಲ, ಯಾರಿಗೂ ಬೈದಿಲ್ಲ, ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಅಥವಾ ಹಾನಿ ಉಂಟಾಗ್ತಕ್ಕಂಥ ನಿಮಗಾಗಿರ್ಬೋದು ಬೇರೆಯವ್ರಿಗಾಗಿರ್ಬೋದು ಹಾನಿ ಉಂಟಾಗ್ತಕ್ಕಂಥ ಯಾವುದೇ ಯೋಜನೆಗಳನ್ನು ರೂಪಿಸಿಲ್ಲ, ಭಗವಂತನ ಪೂಜೆ ಮಾಡಿದರೆ ಸಕಾರಾತ್ಮಕವಾಗಿದ್ದೀರಿ, ಕರ್ತವ್ಯಗಳ ಬಗ್ಗೆ ಗಮನ ಇದೆ, ಜವಾಬ್ದಾರಿಗಳ ಬಗ್ಗೆ ಗಮನ ಇದೆ, ಜೀವದ ಸಕಾರಾತ್ಮಕ ಲಕ್ಷಣ ಇದೆ. ಈ ರೀತಿ ಸ್ಥಿತಿಯಲ್ಲಿದ್ದು ನೀವು ಭಗವಂತನನ್ನು ಸ್ಮರಿಸಿ ನಿದ್ದೆಗೆ ಜಾರಿದಾಗ ನಿಮ್ಮ ದೇಹ ವಿಶ್ರಾಂತಿ ಮಾಡುತ್ತೆ ವಿನ ಜೀವ ವಿಶ್ರಾಂತಿ ಏನು ಮಾಡೋದಿಲ್ಲ. ಆ ಸಂದರ್ಭದಲ್ಲಿ ಏನು ಸ್ವಪ್ನಗಳು ಬೀಳ್ತಾವೆ, ಅದು ವಿಶೇಷವಾಗಿ ಬೆಳಗಿನ ಜಾವ ಆದರೆ ಉತ್ತಮ. ಆದರೆ ಆತ್ಮದ ಹಾವಳಿಯಾಗಿದ್ದಾಗ ಬೆಳಗಿನ ಜಾವನೇ ಬೀಳ್ತವೆ. ಯಾಕೆಂದರೆ ದೇವರು ಆ ಥರ ಬೆಳಗಿನ ಜಾವದಲ್ಲಿ ಸ್ವಪ್ನ ಕೊಡ್ತಾರೆ, ಅದೆಲ್ಲ ಸತ್ಯ ಆಗುತ್ತೆ ಅಂತ. ಆ ಟೈಮಲ್ಲಿ ಆ ಥರದೆಲ್ಲ ದೇವ್ರು ಕೊಡೋದಿಲ್ಲ ಸ್ವಪ್ನನ, ಆತ್ಮಗಳ ಹಾವಳಿ ಎಲ್ಲ ಇದ್ದಾಗ ಅದನ್ನು ಬಳಸ್ಕೋತಾವಷ್ಟೇ. ದೇವರ ಹೆಸರಲ್ಲಿ ದೇವರ ಏನು ಸೂಚನೆಗಳಿರ್ತವೆ, ಸಂಕೇತಗಳಿರ್ತವೆ ಅಂತ ಸಂದರ್ಭವನ್ನು ಬಳಸ್ಕೋತವೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಹಾನಿಕಾರಕ ಸ್ಥಿತಿ ಇರುತ್ತೆ ಮನುಷ್ಯನ ದೇಹದಲ್ಲಿ, ಜೀವನದಲ್ಲಿ. ಆದರೆ ಹಗಲಾಗಿರಬಹುದು ಅಥವಾ ಹಗಲು ಬೇಡ, ಇರುಳು ರಾತ್ರಿಯಾಗಿರ್ಬೋದು, ಯಾವ ಜೀವ ಸಕಾರಾತ್ಮಕ ವಿಚಾರಗಳೊಂದಿಗೆ ವಿಶ್ರಾಂತಿಯನ್ನು ಪಡೆಯುತ್ತೋ ಆ ಸಂದರ್ಭದಲ್ಲಿ ಮಧ್ಯರಾತ್ರಿ ಬದಲಿಗೆ ಬೆಳಗಿನ ಜಾವ ಅಥವಾ ನಿದ್ದೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಸ್ವಪ್ನಗಳು ಬಿದ್ದರೆ ಅದೆಲ್ಲ ಶುಭ ಸಂಕೇತಗಳು ಎಂಬತಕ್ಕಂಥದ್ದನ್ನು ಅರಿಬೇಕು. ಅದರ ಲಕ್ಷಣ ನೀವು ಮಲಗುವ ಮುಂಚೆ ನಿಮಗೆ ಸಕಾರಾತ್ಮಕ ಇರಬೇಕು. ಈ ಅಂಶಗಳನ್ನು ನೀವು ಗಮನಿಸಿ, ಯಾವ ರೀತಿಯಾದಂಥ ಸ್ವಪ್ನಗಳು ಶುಭಕರ, ಯಾವ ರೀತಿಯಾದಂಥ ಸ್ವಪ್ನಗಳು ಅಶುಭಕರ. ಆತ್ಮದ ಹಾವಳಿ ಇದು. ಯಾವುದೇ ಸಂದರ್ಭದಲ್ಲಿ ಸ್ವಪ್ನ ಬಿದ್ದರೂ ನಂಬಬೇಡಿ ಅದನ್ನು. ಒಳ್ಳೇದಾದ್ರೆ ಭಗವಂತ ಒಳ್ಳೇದು ಮಾಡ್ತಾನೆ, ಏನು ತೊಂದರೆ ಇಲ್ಲ. ಆದರೆ ಅದೇ ಸ್ವಪ್ನಗಳು ಕೆಟ್ಟದ್ದಾದರೆ ಭಯ ಉಂಟು ಮಾಡ್ತಾವೆ, ಮನಸ್ಸನ್ನು ಕುಗ್ಗಿಸ್ತಾವೆ, ದೇಹವನ್ನು ಕುಗ್ಗಿಸ್ತಾವೆ, ರೋಗ ರುಜಿನಗಳಿಗೆ ತುತ್ತು ಮಾಡ್ತಾವೆ, ಆಲೋಚನೆಗಳಿಗೆ ತುತ್ತು ಮಾಡ್ತಾವೆ, ಜೀವನದಲ್ಲಿ ಪ್ರಗತಿ ಆಗೋದಿಲ್ಲ, ಧೈರ್ಯ ಬರೋದಿಲ್ಲ ಜೀವಗಳಿಗೆ ಕಾರ್ಯ ಮಾಡಲಿಕ್ಕೆ. ಜೀವ ಜೀವಗಳ ಮಧ್ಯೆ ಅನುಮಾನ, ಮನಸ್ತಾಪ, ಜಗಳಾಟ, ಕದನ, ಮನೆ ಬಿಟ್ಟೋಗೋದು, ಆಸ್ತಿ ಬಿಟ್ಟೋಗೋದು, ಹಣ ಬಿಟ್ಟೋಗೋದು, ಹಾಗೆ ಜವಾಬ್ದಾರಿಗಳನ್ನು ಬಿಟ್ಟೋಗೋದು, ಎಲ್ಲವನ್ನೂ ಬಿಟ್ಟು ಹೋಗ್ತಕ್ಕಂತಹ ಸ್ಥಿತಿ, ಹುಚ್ಚರ ಸ್ಥಿತಿ ಜೀವಗಳಿಗೆ ನಿರ್ಮಾಣ ಆಗುತ್ತೆ. ಹೆಣ್ಮಕ್ಳು, ಗಂಡ್ಮಕ್ಳು, ದೊಡ್ಡೋರು, ಚಿಕ್ಕೋರು, ಪುಟ್ಟೋರು, ಹೇಗೋ ಯಾರಿಗಾದ್ರೂ ಯಾವ್ಯಾವುದೋ ಸಂದರ್ಭದಲ್ಲಿ ಈ ರೀತಿಯ ಘಟನೆಗಳಾಗ್ತವೆ. ಎಷ್ಟು ಮಕ್ಕಳು ತಪ್ಪಿಸ್ಕೊಂಡಿಲ್ಲ, ಎಷ್ಟು ಹೆಣ್ಮಕ್ಳು ತಪ್ಪಿಸ್ಕೊಂಡು, ಗಂಡು ಮಕ್ಕಳು ತಪ್ಪಿಸ್ಕೊಂಡಿಲ್ಲ, ಮನೆಗೆ ಬಂದಿಲ್ಲ, ತಂದೆ ತಾಯಿಗಳಿಗೆ ಹೇಗಾಗೋಗಿಲ್ಲ, ಎಲ್ಲ ಘಟನೆಗಳಿಗೆ ನಡೀತಾ ಇರ್ತವೆ. ಎಲ್ಲ ಅಂಶಗಳನ್ನು ನೀವು ಗಮನಿಸಬೇಕಾಗತ್ತೆ. ಆದರೆ ಈ ಸಕಾರಾತ್ಮಕ ವಾತಾವರಣವನ್ನು ನೀವು ಅವಶ್ಯವಾಗಿ ಗಮನಿಸಬೇಕು. ಆಗ ಮಾತ್ರ ಸೂಚನೆ. ಅದು ಬಿಟ್ಟರೆ ನೀವೇ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಬಿಡಿ, ಈಗ ನಾನು ಎಬ್ಬಲಿಲ್ಲ, ನನಗೆ ಈ ಥರ ಸ್ವಪ್ನ ಬಂದರೆ ನನಗೆ ಸೂಚನೆ ಇದು ಮಾಡೋಕೆ ಪಡ್ಕೊಂಡು ನೇರವಾಗಿ ನಡೆಯೋಕ್ಕಾಗೋದಿಲ್ಲ, ಅದರಿಂದಾಗಿ ನೀವೇ ನಮ್ಮನ್ನು ಒಳ್ಳೇದು ಮಾಡಿ, ನಮ್ಗೆ ಒಳ್ಳೇದು ಮಾಡಿ ಕಾಪಾಡಿ, ಈ ರೀತಿಯಾಗಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಭಗವಂತನಿಂದ ಸೂಚನೆ ಬರೋದಿಲ್ಲ. ಆಗ ಯಾವ ಸ್ವಪ್ನ ಬಿದ್ದರೂ ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಬರ್ತಾವೆ, ಆದರೆ ಲೆಕ್ಕಕ್ಕೆ ತಗೋಬೇಡಿ. ಆದರೂ ಯಾವುದಾದ್ರೂ ಗಂಭೀರ ವಿಚಾರಗಳಿದ್ದಂತಹ ಪಕ್ಷದಲ್ಲಿ ಆಲಸ್ಯವನ್ನು ಮಾಡಬೇಡಿ. ಜೊತೆಗೆ ಆಲಸ್ಯ ಅನ್ನೋದಕ್ಕಿಂತ ನಿರ್ಲಕ್ಷ್ಯವನ್ನು ಮಾಡಬೇಡಿ. ಆ ಸಂದರ್ಭದಲ್ಲಿ ಏನು ಜಾಗರೂಕತೆಯಿಂದ ಇರಬೇಕಾಗುತ್ತೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಸ್ವಪ್ನಗಳೇನು ಬಿದ್ದಿರ್ತವೆ ಅದರಲ್ಲಿ ಎಚ್ಚರಿಕೆ ಇರಲಿ, ಭಯ ಪಡಬೇಡಿ ಅಂತ ಹೇಳ್ತಾ ದೈವವನ್ನು ನಂಬಿ ಪೂಜೆಗೈಕರ್ಗಳನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ಇಷ್ಟ ದೈವದ ನಾಮಸ್ಮರಣೆ ಜಪತಪಗಳನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.